Balu Belagundi ಅವರ ಮನೆಯಲ್ಲಿ ದೀಪಾವಳಿ ಹಬ್ಬ ಎಷ್ಟು ಚೆನ್ನಾಗಿ ಆಚರಿಸಿದ್ದಾರೆ ಅಂದರೆ, ಕುರಿಗಳಿಗೆ ಫಸ್ಟ್ ಪೂಜೆಯನ್ನು ಸಹ ಮಾಡ್ತಾರೆ. ಕುರಿ ಕಾಯುವಂಥ ಒಂದು ಕುಟುಂಬ Balu Belagundi ಅವರದ್ದು. ಕುರಿ ಮೇನ್ ವೃತ್ತಿಯಾಗಿರುತ್ತೆ. ಆದ ಕಾರಣ ಕುರಿಗಳ ಆರೈಕೆ ಮೊದಲ ಆದ್ಯತೆ. ದೀಪಾವಳಿ ಹಬ್ಬದ ದಿವಸ ಕುರಿಗಳಿಗೆ ಪೂಜೆಯನ್ನು ಸಹ ಮಾಡಿ ವಿಶೇಷವಾದಂಥ ಮೇವನ್ನು ಕೊಟ್ಟು ನಂತರ ಮನೆಯವರೆಲ್ಲ ಸಹ ಪೂಜೆಯನ್ನು ಮಾಡ್ತಾರೆ ಅವರ ಒಂದು ಆ, ಜಾಗದಲ್ಲಿ, ಅಂದರೆ ಜಮೀನಿನಲ್ಲಿ. Malashri Belagundi, Balu Belagundi ಅವರ ಮಗ ಭಗತ್ ಸೇರಿದಂತೆ ಕಂಪ್ಲೀಟ್ ಕುಟುಂಬ ಒಟ್ಟಾಗಿ ಸೇರಿ ಈ ಒಂದು ಪೂಜೆಯಲ್ಲಿ ಭಾಗಿಯಾಗ್ತಾರೆ. ಎಷ್ಟು ಖುಷಿ ಖುಷಿಯಿಂದ ಸಾಂಪ್ರದಾಯಿಕವಾಗಿ, ಅಂದರೆ ಮುಂಚೆ ಹಲವು ವರ್ಷಗಳಿಂದ ಪಾಲಿಸ್ಕೊಂಡ್ಬಂದಂಥ ಸಾಂಪ್ರದಾಯಿಕವಾದಂಥ ಹಬ್ಬವನ್ನೇ ಇವತ್ತು ಸಹ ಮಾಡಿದ್ದಾರೆ. ಹಬ್ಬ ಅಂದರೆ ಇವರಿಗೆ ನಿಜವಾಗ್ಲೂ ಕೂಡ ಒಂದು ದೊಡ್ಡ ಸಂಭ್ರಮ ಸಡಗರ. ಹಬ್ಬದ ಅಡುಗೆಯ ಜೊತೆಗೆ ವಿಶೇಷವಾದಂಥ ಪೂಜೆಯನ್ನು ಸಹ ಮಾಡ್ತಾರೆ. ಹೂವಿನ ಅಲಂಕಾರ, ದೇವರಿಗೆ ಪೂಜೆ, ಮತ್ತು ಜಾಗಕ್ಕೆ ಪೂಜೆ, ಕುರಿಗಳಿಗೆ ಪೂಜೆ, ವಾಹನಗಳಿಗೆ ಪೂಜೆ. ಸೊ ಈ ರೀತಿ ವಿಶೇಷವಾದಂಥ ಹಳ್ಳಿಯ ಸಾಂಪ್ರದಾಯಿಕ ಒಂದು ಪೂಜೆಯನ್ನು ಸಹ ಮಾಡಿದ್ದಾರೆ. Balu Belagundi ಮಾಲಾಶ್ರೀ ಅವರು ಕೂಡ ಬಹಳಷ್ಟು ಖುಷಿಯಾಗಿದ್ದಾರೆ. ಮಗನ ಜೊತೆ ಮೊದಲ ಹಬ್ಬವನ್ನು ಆಚರಣೆ ಮಾಡ್ತಿರುವುದು. ಭಗತ್ ಕೂಡ ಅಷ್ಟೇ, ತುಂಬ ಚೆನ್ನಾಗಿ ಆತನಿಗೆ ಒಂದು ವಿಶೇಷ ಹೊಸ ಉಡುಗೆಯನ್ನು ಕೂಡ ತೊಟ್ಟಿ ತೊಡಿಸಿದ್ದಾರೆ. ಸಖತ್ತಾಗಿಯೂ ಕೂಡ ಭಗತ್ ಮಿಂಚ್ತಾ ಇದ್ದಾನೆ. ಹೆಸರು ಕೂಡ ತುಂಬಾನೇ ಚೆನ್ನಾಗಿದೆ ಅಲ್ವಾ? ಅಭಿಮಾನಿಗಳಿಗೂ ಕೂಡ ಇಷ್ಟ Balu Belagundi ಕುಟುಂಬ.